ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಫೆಬ್ರವರಿ ತಿಂಗಳಲ್ಲಿ ನಡೆದಿರ್ತಕ್ಕಂತಹ 21, 22, 23ನೇ ದಿನಾಂಕದಂದು ಕನ್ನಡದಲ್ಲಿ ಪ್ರವಚನದ ಈ ಕಾರ್ಯಕ್ರಮದ ಪೂರ್ವ ಸಭೆಯಲ್ಲಿ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರನ್ನು ಒಳಗೊಂಡು ಭಾರತೀಯ ಬೌದ್ಧ ಮಹಾಸಭಾದ ವತಿಯಿಂದ ಮತ್ತು ಕರ್ನಾಟಕ ಬೌದ್ಧ ಮಹಾಸಭಾದ ವತಿಯಿಂದ ತಮಗೆ ಸಂಪೂರ್ಣವಾಗಿ ಬೆಂಬಲವನ್ನ ಮತ್ತು ತನು ಮನ ಧನದಿಂದ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸಹಕಾರ ಮತ್ತು ಅಲ್ಲಿ ಅವಶ್ಯಕತೆ ಬಿದ್ದರೆ ಆ ಸಂಪೂರ್ಣವಾಗಿರ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಭಾರತೀಯ ಬೌದ್ಧ ಮಹಾಸಭಾದ ವತಿಯಿಂದ ತಯಾರಾಗಿದ್ದೇವೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಧರ್ಮ ನಮಗಾಗಿ ಅಲ್ಲ, ನಮಗಾಗಿ ಧರ್ಮ ಬೇಕು ಅಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಕಂದಗಲ್ ಸಾಹೇಬ್ ಹೇಳಿದರು. ಯಾಕಂದ್ರೆ ಯಾವ ಧರ್ಮದಲ್ಲಿ ಏನಿದೆ ಅನ್ನೋದು ಜನರಿಗೆ ಮತ್ತು ಯುವಕರಿಗೆ ವಿಶೇಷವಾಗಿ ಮುಟ್ಟಬೇಕಾಗಿರ್ತಕ್ಕಂಥ ಅನಿವಾರ್ಯ ಸಮಯ ಈಗ ಬಂದಿದೆ. ಯಾಕಂತಂದ್ರೆ ಇವರು ಮೂರು ದಿನದಲ್ಲಿ ಆಯ್ದುಕೊಂಡಿರ್ತಕ್ಕಂಥ ವಿಷಯಗಳು ಯುವಜನ ಮತ್ತು ಕೌಟುಂಬಿಕ ಮತ್ತು ವಾಸ್ತವತೆಯ ಬಗ್ಗೆ ಜನರಿಗೆ ಪ್ರವಚನದ ಮೂಲಕ ತಮ್ಮ ಪ್ರವಚನದ ಆದಿಯಾಗಿ ಈ ಭಾರತ ದೇಶವನ್ನ ಬಲಿಷ್ಠಗೊಳಿಸಲಿಕ್ಕೆ ನಾವೆಲ್ಲ ಹೇಗೆ ತಯಾರಿಯಲ್ಲಿರಬೇಕು, ಹೇಗೆ ನಾವೆಲ್ಲರೂ ಕೂಡ ಸಹಿಷ್ಣುತೆಯಿಂದ ಬಾಳಬೇಕು ಅನ್ನೋ ವಿಷಯವನ್ನ ಬಹಳ ಅರ್ಥಪೂರ್ಣವಾಗಿ ಮೂರು ವಿಷಯಗಳನ್ನ ಆಯ್ದುಕೊಂಡಿದ್ದಾರೆ. ಹೀಗಾಗಿ ಯಾವ ಧರ್ಮದಲ್ಲಿ ಅಸಹಿಷ್ಣುತೆ ಇರ್ತದೆ, ಯಾವ ಧರ್ಮದಲ್ಲಿ ಅಸಮಾನತೆ ಇರ್ತದೆ, ಯಾವ ಧರ್ಮದಲ್ಲಿ ಕೋಮು ಪ್ರಚೋದನೆಯನ್ನ ಬೆಳೆಸುತ್ತದೆ, ಅದು ಧರ್ಮವೇ ಆಗ್ಲಿಕ್ಕೆ ಸಾಧ್ಯವಿಲ್ಲ. ನಾವೆಲ್ಲರೂ ಕೂಡ ಶಾಂತಿ ಪ್ರಿಯರು. ಈ ನಿಟ್ಟಿನಲ್ಲಿ ವಿವಿಧ ದೇಶಗಳಲ್ಲಿ ಭಾರತವೇ ವೈವಿಧ್ಯಮಯವಾಗಿರ್ತಕ್ಕಂಥ ಭಾರತ, ಆ ಭಾರತದಲ್ಲಿ ನಾವೆಲ್ಲರೂ ಕೂಡ ಸ್ನೇಹ ಸೌಹಾರ್ದತೆಯಿಂದ ಭ್ರಾತೃತ್ವದಿಂದ ಬಾಳಬೇಕಾದ್ರೆ ನಾವೆಲ್ಲರೂ ಕೂಡ ಸಹೋದರತ್ವವನ್ನು ಮೆರಲೇಬೇಕಾದ. ನಿನ್ನ ಧರ್ಮ ಶ್ರೇಷ್ಠ, ಪರಧರ್ಮ ಶ್ರೇಷ್ಠ ಅನ್ನೋ ಮಾತನ್ನ ಬೇಡ. ನಾವೆಲ್ಲರೂ ಕೂಡ ಭಾರತೀಯರು ಅನ್ನೋ ಧರ್ಮದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಧರ್ಮವನ್ನು ಪ್ರೀತಿಸ್ತಾ ಅನ್ಯ ಧರ್ಮವನ್ನು ಕೂಡ ನಾವು ಪ್ರೀತಿಸ್ತಾ ಗೌರವಿಸ್ತಾ ಅವ್ರ ಜೊತೆ ನಾವು ಹೆಜ್ಜೆ ಹಾಕೋಣ ಅನ್ನೋ ಮಾತನ್ನ ವ್ಯಕ್ತಪಡಿಸಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಈ ಸಭೆಕರಿಗೆ ವಂದನೆಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಮಾಡೋಣ. ಯಾವ ರೀತಿ ತಾಳಿಕೋಟೆಯಲ್ಲಿ ನಮ್ಮ ಎಲ್ಲ ಸಮಾಜದ ಬಂಧುಗಳು ಒಗ್ಗೂಡಿ ನಾವು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ, ಅದೇ ಥರನೂ ಕೂಡ ಈ ಕುರಾನದ ಕುರಿತು ಪ್ರವಚನವನ್ನು ನೀಡಲು ಬಂದಂಥ ಮಹನೀಯರಿಗೆ ಅತ್ಯಂತ ಆದರದ ಸುಸ್ವಾಗತವನ್ನು ಕೋರಿ ಆ ಕುರಾನನ್ನು ತಿಳಿದುಕೊಳ್ಳೋಣ. ಆ ಕುರಾನಿನಲ್ಲಿರುವಂಥ ಎಲ್ಲ ಅಂಶಗಳನ್ನು ಮುಸ್ಲಿಂ ಬಾಂಧವರಲ್ಲದೆ ನಾವು ಕೂಡ ಅಳವಡಿಸಿಕೊಳ್ಳೋಣ. ಮತ್ತು ಒಂದು ಬಸವಣ್ಣನವರ ವಚನದಂತೆ, ಸಾರಾ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ. ಸಂಘವೆರಡುಂಟು ಒಂದು ಹಿಡಿ ಒಂದು ಬಿಡು, ಮಂಗಳಮೂರ್ತಿ ನಮ್ಮ ಕೂಡಲ ಸಂಗಮ ದೇವ ಎನ್ನುವ ಹಾಗೆ ನಾವು ಅಲ್ಲದನ್ನು ಬಿಟ್ಟು ನಮಗೆ ಬೇಕಾದ್ದನ್ನು ಅಳವಡಿಸಿಕೊಂಡಾಗ ನಾವು ಮಾನವರಾಗಿ ಬದುಕಲು ಸಾಧ್ಯವಿದೆ. ಹಾಗೆ ನಮ್ಮ ಈ ದಿನ ಬೆಳಗುವ ಸೂರ್ಯನ ಕಿರಣಗಳು ಎಷ್ಟು ಪವಿತ್ರತೆ ಇದೆ ಅಂದರೆ, ಒಂದು ಬಡವನ ಗುಡಿಸಲಿನಲ್ಲಿಯೂ ಕೂಡ ಅಷ್ಟೇ ಪ್ರಖರತೆಯಿಂದ ಅಷ್ಟೇ ಒಂದು ಬೆಳಕನ್ನು ನೀಡುತ್ತವೆ. ಒಬ್ಬ ಶ್ರೀಮಂತನ ಮನೆಯಲ್ಲಿ ಕೂಡ ಅಷ್ಟೇ ಆ ಬೆಳಕು ಪ್ರಖರತೆಯನ್ನು ನೀಡುತ್ತವೆ. ಅದೇ ರೀತಿಯಾಗಿ ಎಲ್ಲ ಧರ್ಮದ ತಿರುಳು, ಎಲ್ಲ ಧರ್ಮದ ಸಂದೇಶ ಆ ಸೂರ್ಯನ ಬೆಳಕಿನಂತೆ ಪ್ರಜ್ವಲಿಸಲಿ, ಅಷ್ಟೇ ಒಂದು ಮೌಲ್ಯಯುತವಾಗಿ ಕೂಡಿರುತ್ತವೆ ಅನ್ನುವಂಥ ಎರಡು ಮಾತುಗಳನ್ನು ತಮ್ಮ ಮುಂದೆ ಹೇಳಿ ನನ್ನ ಮಾತಿಗೆ ಮುಕ್ತಾಯ ಹೇಳುತ್ತೇನೆ. ಜೈ ಭಾರತ್.
2026-27 ಮತ್ತೆ ಕಾರ್ಯಕ್ರಮ ಇಟ್ಟಾಗ ಜಮಾತೆ ಇಸ್ಲಾಮಿ ಹಿಂದ ತಾಳಿಕೋಟೆಯ ಜೊತೆಗೆ ಯಾವುದಾದರೂ ಬೇರೆ ಸಮಾಜದ ಒಂದು ಹೆಸರು ಅಲ್ಲಿ ಬಂದಿದ್ದರೆ ಇಂಥ ಕಾರ್ಯಕ್ರಮಗಳು ಮಾಡುವುದು ಒಳ್ಳೆಯದನ್ನಿಸುತ್ತದೆ. ಇದರ ಅರ್ಥ ಎಲ್ಲ ಸಮಾಜದವರು ಒಳ್ಳೆಯ ಕೆಲಸಕ್ಕೆ ಎಲ್ಲ ಸಮಾಜದವರು ಕೂಡಿಕೊಂಡು ಇಂಥ ಕಾರ್ಯಕ್ರಮಗಳನ್ನು ನೆರವೇರಿಸಬೇಕಾಗ್ತದೆ. ಮುಂದಿನ ದಿನಮಾನಗಳಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡೋಣ. ಆದರೆ ಈ ಒಂದು ಸಂದರ್ಭದಲ್ಲಿ ಮೊಹಮ್ಮದ್ ಕುಯಿ ಅವರು ಅದ್ಭುತವಾದಂತಹ ಭಾಷಣವನ್ನು, ಭಾಷಣ ಅಂದರೆ ರಾಜಕೀಯ ಭಾಷಣವಲ್ಲ, ನೀತಿ ಮಾತುಗಳನ್ನು, ಧಾರ್ಮಿಕ ಮಾತುಗಳನ್ನು ಕೇಳುವಂಥ ಭಾಗ್ಯ ತಾಳಿಕೋಟೆ ಜನರಿಗೆ ಬಂದಿದೆ. ರಾಮಾಯಣದಲ್ಲಿ ಒಂದು ಶ್ಲೋಕ ಇದೆ, ಈಗ ನೆನಪು ಮಾಡಬೇಕಾಗುತ್ತೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಮಹಾಭಾರತಸ್ಯ ಅಭ್ಯುತ್ಥಾನಂ ಸಂಭವಾಮಿ ಯುಗೆ ಯುಗೆ ಅಂತ. ಯಾವ ಕಾಲದಲ್ಲಿ ಕೆಟ್ಟ ಕೆಲಸಗಳು ನಡೀತವೆಯೋ, ಯಾವ ಸಂದರ್ಭದಲ್ಲಿ ಅನೈತಿಕತೆ ಹೆಚ್ಚಾಗುತ್ತದೆಯೋ, ಯಾವ ಕಾಲದಲ್ಲಿ ಮಾನವೀಯತೆಯು ಮರಣ ಹೊಂದುತ್ತದೆಯೋ, ಯಾವ ಕಾಲದಲ್ಲಿ ಒಂದು ಮನುಷ್ಯತ್ವ ಸಾಯುತ್ತದೆಯೋ ಅಂಥ ಕಾಲದಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಮಾಡಿದ್ದೇ ಆದರೆ ಆ ಜನರು ಮಾಡುವಂಥ ಕೆಟ್ಟ ಕೆಲಸಗಳಿಂದ ಹಿಂದೆ ಸರಿಯುತ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕಾಗಿ ಬಹಳ ಪರಿಶ್ರಮದಿಂದ ಈ ಕಾರ್ಯಕ್ರಮವನ್ನು ಜಮಾತ್ ಇಸ್ಲಾಮಿ ಮೊಹಮ್ಮದ್ ಕುಯಿ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀರಿ. ಬಹಳ ಒಳ್ಳೆಯ ವಿಚಾರ ಆಗಿದೆ. ನಾವು ಇಡೀ ಊರಿನ ಜನ ನಾವು ಹೇಗಿದ್ದೀವಪ್ಪ ಅಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಇಲ್ಲಿ ಇದ್ದೀವಿ. ಈ ಕುವೆಂಪು ಅವರು ಹೇಳಿದ ಹಾಗೆ ಎಲ್ಲರೂ ಒಂದೇ ಅನ್ನುವಂಥ ಭಾವನೆಯಿಂದ ಈ ಕಾರ್ಯಕ್ರಮಗಳು ಹಿಂದೆ ಮಾಡಿದ್ದೇವೆ, ಮುಂದೆಯೂ ಮಾಡುತ್ತೇವೆ ಅನ್ನುವಂಥ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲಿ ಏನಾದರೂ ನಮ್ಮಿಂದ, ಈ ಸಮಾಜದಿಂದ, ಬೇರೆ ಸಮಾಜದಿಂದ ಆಗಿರ್ಬೋದು, ಎಲ್ಲರೂ ಸೇರಿಕೊಂಡು ಇಲ್ಲಿ ಈ ಕೆಲಸ ನೀವು ಮಾಡ್ರಿ ಅಂತ ಹೇಳಿದಾಗ ಸದಾ ನಿಮ್ಮ ಜೊತೆ ನಾವು ಇರ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟು.
ಖಂಡಿತ ಅದರೊಳಗೆ ಅತ್ಯುತ್ತಮವಾದಂಥ ಮೌಲಿಕವಾದಂಥ ವಿಚಾರಗಳನ್ನು ಅವರು ಖಂಡಿತವಾಗ್ಲೂ ಉಣಬಡಿಸ್ತಾರೆ, ಅದರೊಳಗೆ ಎರಡು ಮಾತಿಲ್ಲ.
ಹಿಂದೆಯೂ ಕೂಡ ಅಂತಹ ಅತ್ಯುತ್ತಮ ಮಾತುಗಳಿಗೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಎರಡು ಸಲಹೆ ಅನ್ನೋದಕ್ಕಿಂತ ನನ್ನ ಅಭಿಪ್ರಾಯ ಏನು ಅಂದ್ರೆ, ಇದರ ಔಚಿತ್ಯ ಯಾರಿಗೆ ಮುಟ್ಟಬೇಕಾದಂತಹ ತೀವ್ರ ಅವಶ್ಯಕತೆ ಅಂದ್ರೆ ಯುವಜನಾಂಗಕ್ಕೆ ಬಹಳ ಇದರದ್ದು ಅವಶ್ಯಕತೆ ಇದೆ. ಧಾರ್ಮಿಕ ಸೌಹಾರ್ದತೆಯ ಮೌಲ್ಯಗಳನ್ನು ಬಿತ್ತಿ ಬೆಳಿಬೇಕಾದದ್ದು ಅವರಲ್ಲಿ ಹೆಚ್ಚಾಗಿರೋದ್ರಿಂದ ಎಲ್ಲಾ ಸಂಘಟಿತರು ಮುಖ್ಯವಾಗಿ ಪ್ರಥಮ ಆದ್ಯತೆಯನ್ನು ಕೊಟ್ಟು ಶಾಲಾ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಯುವಕ ಯುವತಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತಾಗಬೇಕು. ಅವರಲ್ಲಿ ಸ್ವಧರ್ಮ ನಿಷ್ಠೆ ಮತ್ತು ಪರಧರ್ಮ ಪ್ರೀತಿಯ ಎರಡೂ ಅಗತ್ಯತೆಗಳನ್ನು ನಾವು ಇವತ್ತು ಹೆಚ್ಚು ಕಲಿಸಿಕೊಡಬೇಕಾದಂಥ ಅವಶ್ಯಕತೆ ಇರುವುದರಿಂದ ಹಿರಿಯರು ಮಾರ್ಗದರ್ಶನ ಮಾಡಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಇರಬೇಕು ಅನ್ನುವಂಥದ್ದು. ಈ ಕಾರ್ಯಕ್ರಮದ ಸಾಫಲ್ಯತೆ ಅಡಗಿರುವುದೇ ಅತಿ ಹೆಚ್ಚು ಜನ ಇದರಲ್ಲಿ ಭಾಗಿಯಾಗುವುದರಿಂದ. ಹಾಗಾಗಿ ಕೇವಲ ನಗರಕ್ಕೆ ಸೀಮಿತ ಆಗದೇನೆ ಯಾರ್ಯಾರಿಗೆ ಬರ್ಲಿಕ್ಕೆ ಸಾಧ್ಯ ಇದೆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಿಗೂ ಕೂಡ ಇದರ ಪ್ರಚಾರವನ್ನ ಮನೆ ಮತ್ತು ಮನಸ್ಸುಗಳಿಗೆ ಮುಟ್ಟಿಸುವ ಕೆಲಸ ಆಗಬೇಕು. ಅದರೊಳಗೆ ನಾವು ನಿಮ್ಮ ಜೊತೆಗೆ ಕೈ ಜೋಡಿಸ್ತೇವೆ. ಒಳ್ಳೆ ಸಾರ್ಥಕವಾದಂತಹ ಕಾರ್ಯಕ್ರಮ ಖಂಡಿತ ಅದು ಆಗ್ತದೆ. ಉತ್ತಮ ವಿಚಾರಗಳು ಯಾವ ಕಡೆಯಿಂದ ಬಂದರೂ ಕೂಡ ಅದನ್ನು ಸ್ವೀಕರಿಸುವಂತಹ ಸದ್ಭಾವ ನಮ್ಮೆಲ್ಲರೊಳಗೆ ನೆಲೆಗೊಳ್ಳಬೇಕು. ಅವಾಗ ಮಾತ್ರ ನಾವು ಪರಿಪೂರ್ಣ ವ್ಯಕ್ತಿಯಾಗಿ ರೂಪುಗೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಅಂತಹ ಕೆಲಸವನ್ನ ಜಮಾತೆ ಹಿಂದ್ ಇಸ್ಲಾಮಿಯವರು ಮಾಡ್ತಿದ್ದಾರೆ. ಅವರಿಗೆ ನಾವೆಲ್ಲ ಬೆಂಬಲಿಗರಾಗಿ ನಿಂತ್ಕೊಳ್ಳೋಣ. ಆಮೇಲೆ ಸಾನ್ನಿಧ್ಯ ಮತ್ತು ಸಮಾಗಮವನ್ನು ತಾವೇನು ವೇದಿಕೆಯಲ್ಲಿ ಕೊಡ್ತೀರಿ. ಸಾಧ್ಯ ಆದರೆ ಬೇರೆ ಅಂದ್ರೆ ಸಮಾಜ ಬೇರೆ, ಧರ್ಮ ಬೇರೆ, ಬೇರೆ ಬೇರೆ ಧರ್ಮದ ಮಠಾಧೀಶರು ನಮಗೇನಾದರೂ ಲಭ್ಯರಾದರೆ ಅವರು ಕೂಡ ಸಾನ್ನಿಧ್ಯವನ್ನು ಇಲ್ಲಿ ವಹಿಸಿಕೊಳ್ಳುವುದರಿಂದ ಎಲ್ಲ ಧರ್ಮಗಳ ಉತ್ತಮ ವಿಚಾರಗಳು ಬಂದಾವೇನು ಅನ್ನುವಂಥದ್ದು ಒಂದು ಅಪೇಕ್ಷೆಯನ್ನು ನಾನು ವ್ಯಕ್ತಪಡಿಸ್ತೇನೆ. ಅದು ಒಂದು ತಮ್ಗೆ, ಯಾಕಂದ್ರೆ ಈಗ ಸಿಖ್ಖರ ಗುರುಗಳಿರಲಿ, ಆಮೇಲೆ ಬೇರೆ ಬೇರೆ ಕ್ರಿಶ್ಚಿಯನ್ರು ಇರಲಿ, ಹಿಂದೂ ಮಠಾಧೀಶರಿರಲಿ, 3 ದಿವಸ ಕಾರ್ಯಕ್ರಮ ಇದೇನು ಬಹಳ ತಿಂಗಳಾನ್ಗಟ್ಲೆ ನಡೆಯುವಂಥ ಕಾರ್ಯಕ್ರಮ ಅಲ್ಲ. 3 ದಿವಸ ಸಮಯ ಹೊಂದಿಸಿಕೊಳ್ಳೋದು ಯಾರಿಗೂ ಕಷ್ಟದ ಸಂಗತಿ ಖಂಡಿತ ಆಗೋದಿಲ್ಲ. ಹಾಗಾಗಿ ಎಲ್ಲರೂ ಇದರೊಳಗೆ ನಾವು ಕೂಡ ನಿಮ್ಮ ಜೊತೆಗಿರ್ತೀವಿ, ಸಂಘಟನೆಯ ಒಂದು ಭಾಗವಾಗಿ ಜೊತೆಗಿರ್ತೀವಿ. ಉತ್ತಮ ವಿಚಾರಗಳಿಗೆ ಕಿವಿಯಾಗೋಣ, ಆ ಮೂಲಕ ಹೃದಯವನ್ನು ಸ್ವಚ್ಛಗೊಳಿಸೋಣ ಅಂತ ಹೇಳಿ ಮಾತು ಹೇಳಿ.